ಹತ್ತೂರನ್ನ ಕಾಯುವ ಪುತ್ತೂರಿನ ಪುರದೊಡೆಯ ಮಹಾದೇವನ ಪೂಜೆಗಾಗಿ ಪುಷ್ಕರಣಿ ನಿರ್ಮಿಸಲು ನೂರಾರು ವರ್ಷಗಳ ಹಿಂದೆ ಊರಿನ ಅರಸ ನಿರ್ಧರಿಸಿದರಂತೆ. ಹೀಗಾಗಿ ದೇಗುಲದ ಪಶ್ಚಿಮ ಭಾಗದಲ್ಲಿ ಕೆರೆ ತೋಡಲು ಆರಂಭಿಸಿದ್ದು, ಎಷ್ಟು ಆಳ ತೋಡಿದರೂ ಕೂಡ ನೀರು ಸಿಗಲಿಲ್ಲವಂತೆ. ಹೀಗಾಗಿ ಆ ಅರಸ ದೈವಜ್ಞರ ಮೊರೆ ಹೋದನಂತೆ. ವರುಣ ಪೂಜೆ ಮಾಡಿಸಿ ಕೆರೆಯೊಳಗೆ ಅನ್ನ ಸಂತರ್ಪಣೆ ಮಾಡುವಂತೆ ಆ ದೈವಜ್ಞ ಸೂಚಿಸಿದರಂತೆ. ಅದರಂತೆ ಆಡಳಿತ ವರ್ಗದವರು ವರುಣ ಪೂಜೆಯನ್ನ ನೆರವೇರಿಸಿ ನೀರು ಸಿಗದೆ ಬರಿದು ಬರಿದಾಗಿದ್ದ ಕೆರೆಯ ತಳದಲ್ಲಿ ಸಾವಿರಾರು ಜನರನ್ನ ಸಾಲು ಸಾಲಾಗಿ ಕೂರಿಸಿ ಭೋಜನವನ್ನ ಬಡಿಸಿದರಂತೆ. ಊಟಕ್ಕೆ ಕೂತವರ ಹೊಟ್ಟೆ ತುಂಬುತ್ತಿದ್ದಂತೆ ಕೆರೆಯಲ್ಲಿ ನೀರಿನ ಒರತೆ ಕಾಣಿಸಿದ್ದು, ಕ್ಷಣ ಮಾತ್ರದಲ್ಲಿ ಕೆರೆಯನ್ನ ನೀರು ಆವರಿಸಲು ಆರಂಭಿಸಿತ್ತು. ಇದನ್ನು ಕಂಡು ಕೆರೆಯ ತಳದಲ್ಲಿ ಕೂತು ಉಣ್ಣುತ್ತಿದ್ದವರು ಅನ್ನ ಹಾಗೂ ಉಂಡ ಎಲೆಯನ್ನ ಬಿಟ್ಟು ಓಡಿದರಂತೆ. ಅಲ್ಲಿ ಉಳಿದ ಅನ್ನದ ಅಗಲುಗಳೇ ಮುತ್ತುಗಳಾಗಿ ಪರಿವರ್ತನೆಗೊಂಡವು ಎಂಬುದು ಪ್ರತೀತಿ. ಇಂತಹ ಕಾರಣಿಕ ಹೊಂದಿರುವ ಪುಷ್ಕರಣಿಯ ಪಕ್ಕದಲ್ಲೇ ಈ ಬಾರಿಯ ಜಾತ್ರೋತ್ಸವಕ್ಕೆ ಅನ್ನ ಸಂತರ್ಪಣೆ ನಡೆಯುವುದು ಮತ್ತೊಂದು ವಿಶೇಷತೆ. ಈ ಹಿಂದೆ ಪುಷ್ಕರಣಿಯ ಎಡಭಾಗದಲ್ಲಿ ಹತ್ತಾರು ಬಾಡಿಗೆ ಮನೆಗಳಿದ್ದವು. ಪಂಜಿಗುಡ್ಡೆ ಈಶ್ವರ್ ಭಟ್ ಅವರು ವ್ಯವಸ್ಥಾಪನಾ ಮಂಡಳಿಯ ಅಧ್ಯಕ್ಷರಾದ ಬಳಿಕ ಅದನ್ನ ತೆರವುಗೊಳಿಸುವ ಕಾರ್ಯ ನಡೆದಿದೆ. ಅಲ್ಲಿ ಮೂವತ್ತು ಸಾವಿರಕ್ಕೂ ಅಧಿಕ ಚದರಡಿ ಜಾಗವಿದೆ. ಇಲ್ಲಿ ಈ ಬಾರಿ ಪಾಕಶಾಲೆ, ಉಗ್ರಾಣ, ತರಕಾರಿ ಹೆಚ್ಚಲು ಕೊಠಡಿ, ಬಾಣಸಿಗರಿಗೆ ಹಾಗೂ ಸಿಬ್ಬಂದಿಗಳಿಗೆ ವಿಶ್ರಾಂತಿ ಕೊಠಡಿ ಹಾಗೂ ತಾತ್ಕಾಲಿಕ ಶೌಚಾಲಯವನ್ನ ನಿರ್ಮಿಸಲಾಗುತ್ತಿದೆ. ಇದರ ಜೊತೆಗೆ ಇಲ್ಲಿ ಅನ್ನ ಸಂತರ್ಪಣೆಗೆ ಕೂಡ ಮೂರು ರೀತಿಯ ವ್ಯವಸ್ಥೆಯನ್ನ ಮಾಡಲಾಗುತ್ತದೆ. ವಿಐಪಿಗಳಿಗೆ, ಅಶಕ್ತರಿಗೆ ಹಾಗೂ ವೃದ್ಧರಿಗೆ ಕುಳಿತು ಊಟ ಮಾಡುವಂತಹ ವ್ಯವಸ್ಥೆಯನ್ನ ಕಲ್ಪಿಸಲಾಗುತ್ತಿದೆ. ಇದರ ಜೊತೆಗೆ ಬಫೆ ಊಟದ ವ್ಯವಸ್ಥೆಯೂ ಕೂಡ ಇರಲಿದೆ. ಜನಸಂದಣಿಯನ್ನ ಗಮನಿಸಿ ಊಟದ ಕೌಂಟರನ್ನ ಹೆಚ್ಚಿಸುವ ಬಗ್ಗೆಯೂ ಆಡಳಿತ ಸಮಿತಿ ಈಗಾಗಲೇ ಚಿಂತನೆಯನ್ನ ನಡೆಸಿದೆ. ಜಾತ್ರೋತ್ಸವಕ್ಕಾಗಿ ನಿರ್ಮಾಣಗೊಳ್ಳಲಿರುವ ಈ ತಾತ್ಕಾಲಿಕ ಅನ್ನಛತ್ರಕ್ಕೆ ಸೋಮವಾರ ಬೆಳಿಗ್ಗೆ ಚಪ್ಪರ ಮುಹೂರ್ತ ನಡೆಯಿತು. ಕೆರೆಯ ಎಡಭಾಗದಲ್ಲಿ ಹಾಗೂ ದೇವರ ಕೆರೆಯಲ್ಲಿರುವ ಕಟ್ಟೆಗೆ ಸಮಾನಾಂತರವಾಗಿರುವ ಸ್ಥಳದಲ್ಲಿ ದೇವಳದ ಪ್ರಧಾನ ಅರ್ಚಕ ವೇದಮೂರ್ತಿ ವಸಂತ ಕೆದಿಲಾಯ ಅವರು ಚಪ್ಪರ ಮುಹೂರ್ತದ ಧಾರ್ಮಿಕ ವಿಧಿ ವಿಧಾನಗಳನ್ನು ನಡೆಸಿಕೊಟ್ಟರು. ಬಳಿಕ ಅರ್ಚಕರು ಹಾಗೂ ಈಶ್ವರ್ ಭಟ್ ಪಂಜಿಗುಡ್ಡೆ ಅವರು ಒಡೆದ ತೆಂಗಿನಕಾಯಿ ಶುಭ ಶಕುನವನ್ನ ತೋರಿಸಿದ್ದು, ಈ ಹೊಸ ಕಾರ್ಯಕ್ಕೆ ದೈವ ಬೆಂಬಲ ಇರುವುದನ್ನ ಇದು ಸೂಚ್ಯವಾಗಿ ತೋರಿಸಿದೆ ಎನ್ನುವುದು ಆಸ್ತಿಕರ ಅಂಬೋಣ.
ದೇವಳದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ್ ಭಟ್ ಪಂಜಿಗುಡ್ಡೆ, ಸಮಿತಿಯ ಸದಸ್ಯರಾದ ಮಹಾಬಲ ರೈ ಒಳತಡ್ಕ, ವಿನಯ ಸುವರ್ಣ, ಈಶ್ವರ ಬೇಡೇಕರ್, ಸುಭಾಷ್ ರೈ ಬೆಳ್ಳಿಪಾಡಿ, ಕೃಷ್ಣವೇಣಿ ಅವರು ಚಪ್ಪರ ಮುಹೂರ್ತವನ್ನು ನೆರವೇರಿಸಿದರು. ದೇವಳದ ಕಾರ್ಯನಿರ್ವಹಣಾಧಿಕಾರಿ ಕೆವಿ ಶ್ರೀನಿವಾಸ್, ಮಾಜಿ ಸದಸ್ಯೆ ವೀಣಾ ಬಿಕೆ, ವಾಸ್ತು ಇಂಜಿನಿಯರ್ ಪಿಜಿ ಜಗನ್ನಿವಾಸ ರಾವ್, ಉದ್ಯಮಿಗಳಾದ ಕರುಣಾಕರ್ ರೈ ದೇರ್ಲಾ, ನುಳಿಯಾಲು ರವೀಂದ್ರ ಶೆಟ್ಟಿ ಮತ್ತಿತರರು ಉಪಸ್ಥಿತರಿದ್ದರು.
ಮಹಾಲಿಂಗೇಶ್ವರ ದೇವರ ಪ್ರೇರಣೆಯಂತೆ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿ ನಾಲ್ಕು ಹತ್ತನೇ ತಾರೀಕಿನಿಂದ ಇಪ್ಪತ್ತಾರನವರೆಗಿನ ಜಾತ್ರೆ ಜಾತ್ರೆ ಉತ್ಸವದ ಪ್ರಯುಕ್ತ ಇಲ್ಲಿ ಅನ್ನದಾನ ಸೇವೆ ನಡೆಯಲಿದೆ. ಇವತ್ತು ಸೋಮವಾರ ಶಿವನಿಗೆ ಬಹಳ ಅತ್ಯಂತ ಪ್ರೀತಿಯಾದ ದಿವಸ. ಈ ದಿವಸ ನಾವು ಇಲ್ಲಿ ಈಗ ಚಪ್ಪರ ಮುಹೂರ್ತ ಮಾಡಿದ್ದೇವೆ. ಹಾಗೆ ತಡೆಗೋಡೆ ಎರಡು ಕೋಟಿ ರೂಪಾಯಿಯ ತಡೆಗೋಡೆ ಕೆಲಸವು ಈಗ ಒಂದು ನಾಲ್ಕೈದು ದಿವಸದಲ್ಲಿ ಈ ಭಾಗದಲ್ಲಿ ಪೂರ್ಣಗೊಳ್ಳುತ್ತದೆ. ಮ ಇಲ್ಲಿ ಎಲ್ಲ ವೈದಿಕರಿಗೆ ಮತ್ತು ಉಗ್ರಾಣದ ವ್ಯವಸ್ಥೆ ಮತ್ತು ವಿ ಐ ಪಿಗಳಿಗೆ ಎಲ್ಲರಿಗೂ ಇಲ್ಲಿ ಊಟ, ಕಾಫಿ, ತಿಂಡಿಯ ವ್ಯವಸ್ಥೆ ಬಹಳ ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥಿತ ರೂಪದಲ್ಲಿ ಇಲ್ಲಿ ನಡೆಯಲಿದೆ. ಹಾಗೆ ಒಂದು ತಂತ್ರಿ ವರ್ಗದವರಿಗೆ, ಅರ್ಚಕರಿಗೆ ಇಲ್ಲಿ ಒಂದು ಹತ್ತು ಮೂವತ್ತು ವಾಹನದ ಪಾರ್ಕಿಂಗಿನ ವ್ಯವಸ್ಥೆ ಕೂಡ ಇಲ್ಲಿ ಮಾಡಲಿದ್ದೇವೆ. ಆಗ ನಮಗೆ ಅಲ್ಲಿ ನಟರಾಜ್ ವೇದಿಕೆ ಹತ್ರ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ಆ ಇದು ಮೊದಲು ಅಲ್ಲಿ ಅನ್ನದಾನ ನಡೆದಿ ಕೊಂಡಿದ್ದ ಜಾಗ ನಮಗೆ ನಮಗೆ ಅಲ್ಲಿ ಎಲ್ಲ ಅಂಗಡಿ ಇಡಲಿಕ್ಕೆ ಮತ್ತು ಭಕ್ತಾದಿಗಳಿಗೆ ಜಾತ್ರೆಯನ್ನು ವೀಕ್ಷಿಸಲು ಬಹಳ ಉಪಯೋಗವಾಗಲಿದೆ. ಎಲ್ಲರೂ ಎಲ್ಲ ಇಲ್ಲಿನ ವ್ಯವಸ್ಥೆಗಳು ಬಹಳ ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥಿತ ರೂಪದಲ್ಲಿ ನಾವು ನಡೆಸಿಕೊಂಡು ಬರುತ್ತೇವೆ. ಅದಕ್ಕೆ ಮಹಾಲಿಂಗೇಶ್ವರ ದೇವರ ಸಂಪೂರ್ಣ ಅನುಗ್ರಹ ಇದೆ ಅಂತೇಳಿ ಈಗ ತೆಂಗಿನಕಾಯಿ ಒಡೆಯುವುದರ ಮುಖಾಂತರ ನಿಮಗೆಲ್ಲರಿಗೂ ಗೊತ್ತಾಗಿದೆ. ಈ ಕಾರ್ಯಕ್ರಮವು ಯಶಸ್ವಿಗೊಳಿಸಲು ನಿಮ್ಮೆಲ್ಲರ ಭಕ್ತಾದಿಗಳ ಸಹಕಾರ ಬೇಕೆಂದು ಈ ಮೂಲಕ ನಾನು ಪ್ರಾರ್ಥಿಸುತ್ತೇನೆ.